ಏನು ಸಾಹೇಬ್ರೆ, ಚೆನ್ನಾಗಿದ್ದೀರಾ?
ಹಾಂ ಅಮ್ಮ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ರಾ?
ಕೋಳಿ ಬೇಕಾಗಿತ್ತು, ಅದಕ್ಕೆ ಬಂದ್ವಿ.
ಓ, ಕೋಳಿಗೆ ನೀವು ತಗೊಂಡು ಹೋಗ್ತಾ ಇರಲಿಲ್ಲ, ಮಟನ್ಗೆ ತಗೊಂಡು ಹೋಗ್ತಾ ಇದ್ರಿ. ಯಾಕೋ ಇವಾಗ ಹೇಳ್ತಾ ಇಲ್ವಲ್ಲ ಇವರು ರುದ್ರೇಶಪ್ಪ ಅವರು, ಯಾಕೋ ಮಟನ್ನು ಚಿಕನ್ನು ಏನು ನಿಮಗೆ ಕೊಡಿ ಅಂತ ಹೇಳ್ತಾ ಇಲ್ವಲ್ಲ? ಮೊನ್ನೆ ಎಲ್ಲ ತಗೊಂಡು ಹೋಗ್ತಾ ಇದ್ರಿ ಮಟನ್ ಎಲ್ಲನ, ಯಾಕೆ ಬರ್ತಾ ಇಲ್ಲ ನೀವು? ಹಾಂ, ಯಾಕೆ ನೀವು ಮಟನ್ಗೆ ತಗೊಂಡು ಹೋಗ್ತಾ ಇಲ್ಲ?
ಅಯ್ಯೋ, ಮಟನ್ ತಗೊಂಡೋಗಕ್ಕೆ ಮೊದಲು ನಂಗೆ ನಡೆಯಲ್ಲ ಸಾಹೇಬ್ರೆ ನಮ್ದು ಇವಾಗ. ಹ್ಞೂ, ಹೇಳ್ಬಾರ್ದು, ನಮ್ಮ ಕಷ್ಟ ಹಂಗಾಗೈತೆ. ಯಾರು ರುದ್ರೇಶಪ್ಪನೂ ಇಲ್ಲ, ಯಾರೂ ಇಲ್ಲ.
ಅಲ್ಲ, ಗೊತ್ತಿಲ್ಲ ನನಗೆ. ನೀವು ಮಟನ್ಗೆ ರುದ್ರೇಶಪ್ಪ ಅವ್ರ ಮೇಲೆ ಹೇಳಿ ತಗೊಂಡು ಹೋಗ್ತಾ ಇದ್ರಲ್ಲ, ಇತ್ತೀಚೆಗೆ ಯಾಕೋ ಮಟನ್ಗೆ ತಗೊಂಡು ಹೋಗ್ತಾ ಇಲ್ಲ ನೀವು? ಆ, ಬರೀ ಚಿಕನ್ಗೆ ತಗೊಂಡೇ ಹೋಗ್ತಾ ಇದ್ದೀರಾ. ಚಿಕನ್ ತಿನ್ನಲ್ಲ ಸಾಯಬ್ರೆ, ಹೀಟು, ನಮಗೆ ಮಟನ್ನೇ ಕೊಡಿ ಅಂತ ತಗೊಂಡು ಹೋಗ್ತಾ ಇದ್ರಿ. ಅದಕ್ಕೆ ಯಾಕೆ ಏನಾಯ್ತು? ರುದ್ರೇಶಪ್ಪ ಅವ್ರಿಗೂ ನಿಮಗೂ ಜಗಳನಾ?
ಹೌದು ಹೌದು ಸಾಹೇಬ್ರೆ, ನಮಗೂ ಅವ್ರಿಗೂ ಜಗಳ, ಏನು ಮಾಡೋದು? ಹ್ಞೂ, ಅದಕ್ಕೇನೆ ಇಬ್ಬರು ಜಗಳ ಮಾಡ್ಕೊಂಡು ಮಾತಾಡ್ಸಲ್ಲ, ಭಾಳ ದಿವಸದಿಂದನೂ ಮಾತಾಡ್ಸಲ್ಲ.
ಎಷ್ಟಕ್ಕೆ ಕೊಡಲಿ? ಬೈಲಾರ್ಗೆ ಕೊಡ್ಲಾ, ಫಾರಮ್ಗೆ ಕೊಡ್ಲಾ?
ಫಾರಮ್ ಕೊಡ್ರಿ, ಬೈಲರ್ ಬೇಡಪ್ಪ. ಹ್ಞೂ, ಬೈಲರ್ ನಾವು ತಿನ್ನೋಕ್ಕಾಗಲ್ಲ, ಅದು ಮೆತ್ತಗಿರುತ್ತೆ ನಮಗೆ. ಫಾರಮ್ ಕೊಡ್ರಿ. ಫಾರಮ್ ಹೆಂಗೆ ಕೆ ಜಿ?
ನೂರ ಅರವತ್ತು.
ಸಾಹೇಬ್ರೆ, ಯಾಕೆ ನೂರ ಅರವತ್ತಿಗೆ ಹೇಳ್ತೀರಾ? ನೂರ ಐವತ್ತಿಗೆ ಮಾಡ್ಕೊಂಡು ಕೊಡಿ.
ಎಷ್ಟು ಕೆ ಜಿ ಕೊಡಲಿ?
ಕೊಡ್ರಿ ಒಂದು ಮೂರು ಕೆ ಜಿನ, ಒಂದು ಮೂರು ಕೆ ಜಿ. ಒಂದು ಐನೂರು ರೂಪಾಯಿಗೆ ಎಷ್ಟು ಕೆ ಜಿ ಬರುತ್ತೋ ಅಷ್ಟು ಕೊಟ್ಬಿಡ್ರಿ. ಐನೂರು ರೂಪಾಯಿ ಸೀದಾ ಕೊಟ್ಬಿಡ್ರಿ, ಎಷ್ಟಾದರೂ ಬರಲಿ.
ಹ್ಞೂ, ಇಲ್ಲಿ ಯಾಕ ತಾಯಿ ಮಗಳಿಬ್ರು ಬಂದಿದ್ದಾರೆ. ಓಹೋ ಹೋ ಹೋ, ಚಿಕನ್ ತಿಮ್ಮಕ್ಕೆ ಬಂದವ್ರೆ. ಏನು ಸಾಹೇಬ್ರೆ, ಆ, ಕೋಳಿ ಇದಾವ? ಎಷ್ಟು ಬರ್ತವೆ ಒಂದೊಂದು ಕೋಳಿ? ಒಂದೊಂದು ಕೆ ಜಿ ಒಂದು ಆರುನೂರು ಬರ್ತಾವ. ಕೋಳಿ ಚೆನ್ನಾಗಿದಾವ ಸಾಹೇಬ್ರೆ. ಹಾಂ, ರುದ್ರೇಶಪ್ಪ ರುದ್ರೇಶಪ್ಪ, ಇವಾಗಿನ ನಿಮ್ಮನ್ನು ನೆನಪು ಮಾಡ್ಕೊಂಡ್ವಿ. ಯಾಕೋ ರುದ್ರೇಶಪ್ಪ ಅವರು ಬರ್ತಾ ಇಲ್ಲ ಅಂಗಡಿ ಕಡೆ ಅಂತ. ಬನ್ನಿ, ಇದ್ದಾವೆ, ಬನ್ನಿ, ಇದ್ದಾವೆ, ಕೊಡ್ತೀನಿ ಕೊಡ್ತೀನಿ. ನಮ್ಗೊಂದು ಮೂರು ಕೆ ಜಿ ಕಟ್ ಮಾಡಬೇಕಾಗಿತ್ತು. ಒಂದು ಒಂದು ಆರುನೂರು, ಒಂದು ಆರುನೂರ ಎರಡು ಕೋಳಿ ಹಾಕ್ರಿ, ಒಳ್ಳೆ ಚೆನ್ನಾಗಿರಬೇಕು. ಮಟನ್ಗೆ ತಗೊಂಡು ಹೋಗೋಣ ಅಂತ ಅಂದ್ಕೊಂಡೆ, ನಮ್ಮ ಮನೆಯವರು ಚಿಕನ್ಗೆ ತಗೊಂಬ ಅಂದರು. ಇನ್ನೊಬ್ರು ಯಾರೋ ನಮ್ಮ ರಿಲೇಟಿವ್ಸ್ ಬಂದಿದ್ರು, ಅವ್ರು ಮಟನ್ಗೆ ತಿನ್ನಲ್ಲ, ಅದಕ್ಕೆ ಚಿಕನ್ಗೆ ತಗೊಂಡು ಹೋಗ್ತಾ ಇದ್ದೀನಿ. ಒಂದು ಮೂರು ಕೆ ಜಿ ಕಟ್ ಮಾಡಿಕೊಡು.
ಅಮ್ಮ, ಅಲ್ಲಿ ನೋಡಮ್ಮ, ರುದ್ರೇಶ್ ಅಂಕಲ್ ಬಂದ ಇದ್ದಾರೆ. ನನಗಂತೂ ಅವ್ನು ನೋಡಿ ಅಷ್ಟೆಷ್ಟು ಸಿಟ್ಟು ಗೊತ್ತಿಲ್ಲ. ಹಾಂ, ನೋಡು ನೋಡು, ನಮ್ಮಿಂದ ಇವ್ರ ಜೀವನ ಎಲ್ಲ ಹಾಳಾಯ್ತಲ್ಲ ಅಂತ ಮಾತಾಡ್ಸಂಗಿಲ್ಲ ಗೆಣಿಯ. ಹ್ಞೂ, ಮಾತಾಡಿಸ್ತಾನೇನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಹ್ಞೂ, ದನಿನಂತಾನೆಲ್ಲ ಮಾತಾಡ್ಸಂಗೆ ಇಲ್ಲ. ಹ್ಞೂ, ನೋಡಂಗೆ ನೋಡದ, ಸುಮ್ಮನೆ ನೋಡ್ತಾ ಇದ್ದಾನೆ ಹೊರ್ತುನು. ಹ್ಞೂ ಹ್ಞೂ
ಪುಕ್ಸಟ್ಟೆ ನಿಮ್ಮ ಅಂಗಡೀಲಿ ಚಿಕನ್ ಮಟನ್ ಎಲ್ಲ ತಗೊಂಡೋಗಿ ಚೆನ್ನಾಗಿ ತಿಂದರು ಹೇಳು ಅವಾಗ. ಹ್ಞೂ, ಚೆನ್ನಾಗಿ ತಿಂದು ಹಾಕ್ಬಿಟ್ರು. ಮಸ್ತು ತೊಗೊಂಡು ಹೋಗ್ತಿದ್ದೆ ಮಟನ್ಗೆ ಚಿಕನ್ಗೆ. ಈ ಯಾವಾಗ್ಲೂ ಫೋನು ಫೋನು ಫೋನು, ಮಟನ್ ತಗೊಂಬ ಚಿಕನ್ ತಗೊಂಬ ಮಸ್ತ್ ತೊಗೊಂಡು ಹೋಗ್ತಾ ಇದ್ದೆ. ಇವಾಗ ಇವಾಗಲೇ ಕಡಿಮೆ ಮಾಡಿದ್ದೀನಿ. ನಿಮ್ಮದಕ್ಕೂ ಇವ್ರದಕ್ಕೂ ಯಾಕೆ ಜಗಳ ಅಂತೆ? ಅದಕ್ಕೆ ಅವ್ರದಕ್ಕೂ ಚಿಕನ್ಗೆ ಕಟ್ ಮಾಡಬೇಕು, ಯಾಕೋ ಅವರು ಹೇಳ್ತಾ ಇದ್ರು ಮಾತಾಡ್ಸಲ್ಲ ಅಂತ. ನಿಮ್ಮದಕ್ಕೂ ಅವ್ರದಕ್ಕೂ ಸ್ವಲ್ಪ ಜಗಳನಾ? ಹೌದು ಹೌದು, ನಮ್ಮದಕ್ಕೂ ಅವ್ರದಕ್ಕೂ ಸ್ವಲ್ಪ ಜಗಳ. ಇವಾಗ ನೀವು ಸುಮ್ಮನೆ ಚಿಕನ್ ಕಟ್ ಮಾಡಿಬಿಡಿ, ಯಾಕೆ ಸುಮ್ಮನೆ ನಿಮ್ಮ ಮಾತು, ಸುಮ್ಮನೆ ನನಗೆ ಫಸ್ಟ್ ಕಟ್ ಮಾಡಿಕೊಡಿ.
ಸಾಹೇಬ್ರೆ, ನಮ್ದು ಕಟ್ ಮಾಡಿಕೊಡ್ರಿ ಮುಂಚೆಗೆ, ನಾವು ಹೋಗ್ಬೇಕು ಬೇಗನ. ಫಸ್ಟು ನಮ್ದು ಕಟ್ ಮಾಡಿ.
ಇಲ್ಲ ಇಲ್ಲ, ನಾವಿಲ್ಲಿ ನಿನ್ಕೊಂಬಂಗಿಲ್ಲ, ಅನಿಷ್ಟ ಮಕ್ಕಗಳು ನೋಡ್ಕೊಂಡು ಇಲ್ಲಿ ನಿನ್ಕೊಂಬಂಗಿಲ್ಲ, ಬೇಗ ಕಟ್ ಮಾಡಿಕೊಡಿ. ಇಬ್ಬರಿಗೂ ಮಾಡಿಕೊಡ್ತೀನಿ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ. ಒಂದೂವರೆಗೆ ಇದ್ದಾವೆ, ಒಂದು ಆರುನೂರಿಗೆ ಇಲ್ಲ. ಸರಿ ಆಯಿತು ಕೊಡಿ ಅವನೇನೆ.
ಅಲ್ಲ, ನಿನ್ನ ನೆಚ್ಕೊಂಡು ಬಂದಿದ್ದಕ್ಕೆ ಇವತ್ತು ನನ್ನ ಜೀವನ ಹೆಂಗಾಗೈತೆ ಗೊತ್ತೇ? ಹ್ಞೂ, ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ಕದಲ್ಲ ನೀನು, ಅಂಗಡಿ ಸಮೇತ ಬೆಂಕಿ ಇಕ್ಕಿದೀಯ. ನೀ ಎಂತ ಇರಬೇಕು. ಹ್ಞೂ, ನನ್ನ ಜೀವನ ಹಾಳು ಮಾಡಿದೆ ನಿನ್ನಿಂದನ ಇವತ್ತು ನಾನು ಇಷ್ಟು ಅನುಭವಿಸ್ತಾ ಇದ್ದೀನಿ ಗೊತ್ತೇ?
ಅನುಭವಿಸು, ಯಾರಿಗೆ ಹೇಳ್ತೀಯ? ಯಾರಿಗೆ ಹೇಳ್ತೀಯ ಇಲ್ಲಿ? ಯಾರಿಗೆ ಹೇಳ್ತೀಯ? ಅನುಭವಿಸು, ನಿನಗೆ ಬುದ್ಧಿ ಬೇಡವಾ? ನಾನೇನೋ ಈಗ ನಾನು ಅಂತಾನೇನೆ, ನಿನಗೆ ಬುದ್ಧಿ ಬೇಡವಾ?
ಇದೇನಮ್ಮ ಇವರು ಹೆಂಗೆ ಮಾತಾಡ್ತಾ ಇದ್ದಾರೆ? ಸುಮ್ಕಿರು, ಯಾತು ಮಾತಾಡಕ್ಕೆ ಹೋಗ್ಬೇಡ. ಯಪ್ಪ ನೋಡಿ ಹೆಂಗೆ ಮಾತಾಡ್ತೈತೆ.
ಇವ್ರದಕ್ಕೆ ಏನೋ ಮಾತಾಡ್ತಾರೆ, ನಾನು ಆ ಕಡೆ ಹೋಗಿ ಕ್ಲೀನಿಂಗೇ ಮಾಡ್ಕೊಂಡು ಬರ್ತೀನಿ.
ನಾವು ಹೊರಗೆಲ್ಲ ಮಾಡ್ಕೊಂಡು ಎಷ್ಟು ಕಷ್ಟ ಅನುಭವಿಸಿದೀವಿ ಗೊತ್ತಾ? ನಿನ್ನಿಂದ ನಾವು ಅನುಭವಿಸಿರೋದು ಇವತ್ತು ನಾವೆಷ್ಟು ಅನುಭವಿಸಿದೀವಿ ಅಂದರೆ ಹೇಳ್ಬಾರ್ದು.
ಅನುಭವಿಸೇ ಅನುಭವಿಸು, ನೀನು ಮಾಡಿರೋದಕ್ಕೆ ನೀನು ಅನುಭವಿಸ್ತಾ ಇದೀಯ. ಮೋಸ ಮಾಡಬೇಕು ಒಬ್ರಿಗೆ ಅಂತ ಹೇಳಿ ಮಾಡ್ತಿದ್ಯಲ್ಲ, ಅನುಭವಿಸು. ನೀನು ಮೋಸ ಮಾಡ್ತೀಯ ಅಂಬೋದು ಗೊತ್ತಾಯಿತು. ನೀನು ಏನಿದ್ರು ದುಡ್ಡಿನ ಮೇಲೆ ನಿಂತಿದ್ಯಾ, ನೀನೆಂಥವಳು ಅನ್ನೋದು ಗೊತ್ತಾಯಿತು. ನಾನು ನನ್ನ ಪಾಡಿಗೆ ನಾನು ಇದ್ದೀನಿ, ನಾನೇನು ಮೋಸ ಮಾಡಿಲ್ಲ, ನಾನು ಇರೋವರೆಗೂ ನಾನೇನು ಅನ್ಯಾಯ ಮಾಡಿಲ್ಲ. ನನ್ನಿಂದ ನಾನು ಕಳ್ಕೊಂಡಿದ್ದೀನಿ ಹೊರತು ನಿನ್ನಿಂದ ನಾನೇನು ಕಿತ್ಕೊಂಡಿಲ್ಲ. ನಾನಿನ್ನ ಹಾಳು ಮಾಡ್ಕೊಂಡಿದ್ದೀನಿ, ಎಲ್ಲ ಹಾಳು ಮಾಡ್ಕೊಂಡಿರೋದು ನಾನು ನಿನ್ನ ಪರವಾಗಿ. ನೀನು ಎಂಥವಳು ಅಂಬೋದು ಗೊತ್ತಿಲ್ದಲೇ ನಾನು ನನ್ನ ಕೈಯಾಗಳದೆಲ್ಲ ಕಳ್ಕೊಂಡು ನನ್ನ ಹೆಂಡ್ತಿ ನಾನು ನಾನು ಬಿಟ್ಟು ಬಂದೆ. ನಾನು ನಾನು ಕಷ್ಟ ಅನುಭವಿಸ್ದೆ. ನಾನು ನನ್ನ ಹೆಂಡ್ತಿ ನಾನು ನನ್ನ ಹೆಂಡ್ತಿ ಜಗಳ ಮಾಡ್ಕೊಂಡ್ವಿ. ಏನು ಮಾಡೋಣ? ಹ್ಞೂ, ನಾನು ಕಳ್ಕೊಂಡು ನಾನೆಲ್ಲ ಅಧ್ವಾನ ಮಾಡ್ಕೊಂಡಿದ್ದೀನಿ ಹೊರತು ನಿಂದೇನು ಹೋಗಿಲ್ಲ, ನಿಂದಿರೋದೇ ಐತೆ.
ಅಲ್ಲ ನೋಡಿ ಹೆಂಗೆ ಮಾತಾಡ್ತೈತಿ ಅಂಕಲ್. ಅಲ್ಲ, ಅಂಗಡಿಗೆ ಯಾಕೆ ಬೆಂಕಿ ಇಕ್ಬೇಕಾಗಿತ್ತು ನೀವು? ಅಂಗಡಿಗೆ ಬೆಂಕಿ ಇಕ್ಕಿ ಹಿಂಗೆ ಮಾಡೋದು ಸರಿನಾ? ಅಂಗಡಿಗೆ ಅಂಗಡಿಗೆ ಬೆಂಕಿ ಇಕ್ಸಿದಿರಲ್ಲ, ಅವನಿಗೆ ಹೇಳ್ಬಿಟ್ಟು ನಿಖಿಲ್ಗೆ ಹೇಳ್ಬಿಟ್ಟು ಬೆಂಕಿ ಇಕ್ಸಿದಿರಲ್ಲ.
ಹಾಂ, ನಾನೇ ಇಕ್ಸಿದ್ದು, ನಾನೇ ಹೇಳಿದ್ದು, ನಾನೇ ಇಕ್ಸಿದ್ದು. ಯಾಕಂದ್ರೆ ನಾನೇ ಅಲ್ಲ ಮಾಡಿಸಿದ್ದು ಅಂಗಡಿನ. ಇನ್ನು ನೀನು ಕೊಟ್ಟಿದ್ದ, ನೀನು ಬಂಡವಾಳ ಹಾಕಿದ್ದ, ಯಾಕೆ ಇಕ್ತೆ ಅಂತ ಕೇಳೋಕ್ಕೆ? ನನ್ನ ಅಂಗಡಿ ಬಂಡವಾಳ ಹಾಕಿದ್ದೆ, ನಾನು ಇಕ್ತೆ ಅಷ್ಟೇ. ಹ್ಞೂ, ಯಾರೇನು ನನ್ನ ಕೇಳೋ ಅಂಥದ್ದೇನಿಲ್ಲ. ನಾನು ಇವತ್ತು ನಾನು ಕೈಗಳದೆಲ್ಲ ಕಳ್ಕೊಂಡು ನಾನು ಬುದ್ಧಿಗೆಟ್ಟವನಾದನೇ ಹೊರತು ನೀವೇನು ಬುದ್ಧಿಗೆಟ್ಟವ್ರು ಆಗಲಿಲ್ಲ. ನೀವು ಬುದ್ಧಿವಂತರು, ಎಲ್ಲ ಚೆನ್ನಾಗಿ ಕುಡಿಕೊಳ್ತೀರಾ, ಚೆನ್ನಾಗಿ ಇಸ್ಕೊಳ್ತೀರಾ, ಕಿತ್ಕೊಳ್ತೀರಾ, ಯಾರ ಹತ್ರ ಏನಿದ್ರು ಚೆನ್ನಾಗೆ. ಇಲ್ಲೇ ತಗ, ಚಿಕನ್ಗೆ ಮಟನ್ಗೆ ಎಷ್ಟು ತಗೊಂಡೋಗಿದ್ದೀನಿ ಸಾಹೇಬ್ರನ್ನೇ ಕೇಳು. ಚಿಕನ್ ಎಷ್ಟು ತಗೊಂಡೋಗಿದ್ದೀವಿ ನಾವು, ಮಟನ್ ಎಷ್ಟು ತಗೊಂಬಂದಿದ್ದೀನಿ ನಿನಗೆ. ಫೋನ್ ಮಾಡ್ದಂಗೆಲ್ಲ ಚಿಕನ್ನು ಮಟನು ಚಿಕನು ಮಟನು ತಂದು ಮೇಯಿಸಿದ್ದೀನಲ್ಲ, ಅದಕ್ಕತ್ತಲ್ಲ ನೀನು. ಹ್ಞೂ, ಇನ್ನು ಮಾತಾಡ್ತಾಳೆ ಮಾತಾಡ್ತಾಳೆ ಬರೀ ಮಾತು. ಅರೆ ರುದ್ರೇಶ್ಗೆ ಯಾಕೆ ಇಲ್ಲಿ ಜಗಳ? ಶಶಿಕಲಾಗೆ ಅಮ್ಮ ಯಾಕೆ ಇಲ್ಲಿ ಜಗಳಾಗೆ ಮಾಡ್ತಾ ಇದ್ದೀರಾ? ಜಗಳಾಗೆ ಮಾಡ್ಕೋಬೇಡಿ, ಎಲ್ಲ ಚೆನ್ನಾಗೇ ಇರ್ರಿ, ಒಟ್ಟಿಗೆ ಚೆನ್ನಾಗಿರ್ರಿ. ಯಾಕೆ ಜಗಳಾಗೆ ಹಾಡ್ತಾ ಇದ್ದೀರಾ ನೀವು?
ಇವರು ನಮಗೆ ಮೋಸಗೆ ಮಾಡಿದ್ದಾರೆ ಸಾಹೇಬ್ರೆ, ಮೋಸಗೆ ಮಾಡಿ ನಮಗೆ ತುಂಬಾನೇ ಬೇಜಾರಿಗೆ ಮಾಡಿದ್ದಾರೆ. ನಾನು ನನ್ನ ಗಂಡಾಗೆ ಜಗಳ ಮಾಡಿಕೊಂಡು ನಾವು ಹೊರಗೆ ಇದ್ದೀವಿ ಇವಾಗ. ಹ್ಞೂ, ಇವರು ನಾನು ನೋಡ್ಕೊಂತೀನಿ ಅಂತ ಹೇಳಿ ಕರ್ಕೊಂಬಂದು ನೋಡ್ಕೊಂಡಿಲ್ಲ ಸಾಹೇಬ್ರೆ. ಕರ್ಕೊಂಬಂದು ಈ ರೀತಿ ಮೋಸ ಮಾಡೋದು ಸರಿನಾ?
ಇಲ್ಲ ಸಾಹೇಬ್ರೆ, ನಾನು ನೋಡ್ಕೊಂತೀನಿ ಅಂತ ಕರ್ಕೊಂಬಂದಿಲ್ಲ, ಅವಳೇನೆ. ಹ್ಞೂ, ನಾನು ನೋಡ್ಕೊಂತೀನಿ ಅಂತ ಅವಳೇ ಬಂದಿರೋದು ಕಾಲು ತೆಗ್ದು. ನಾನು ಯಾವಾಗ ಯಾವುದೇ ಯಾವುದೇ ಕಾರಣಕ್ಕೂ ನಾನು ಹೇಳಿಲ್ಲ ನಾನು ನೋಡ್ಕೊಂತೀನಿ ಅಂತ.
ಸುಮ್ಮನೆ ಸುಳ್ಳು ಯಾಕೆ ಹೇಳ್ತೀರಾ ಅಂಕಲ್? ಸುಳ್ಳು ಹೇಳ್ಬೇಡ್ರಿ.
ಒಂದು ಬರುತ್ತೆ ಒಂದು ಹೋಗುತ್ತೆ, ಯಾಕೆ ಜಗಳಗೆ ಓ ಆಡ್ತೀರಾ ನೀವು? ಯಾರ್ದಕ್ಕೆ ತಪ್ಪು ಯಾರ್ದಕ್ಕೆ ಸರಿ ಗೊತ್ತಿಲ್ಲ. ಹೆಂಗೋ ಚೆನ್ನಾಗೇ ಇರ್ರಿ, ಜಗಳಗೆ ಆಡಬೇಡಿ, ಪ್ಲೀಸ್ ಪ್ಲೀಸ್ ಜಗಳಗೆ ಆಡಬೇಡಿ.
ಸುಮ್ಮನೆ ಕಟ್ ಮಾಡಿಕೊಡಿ ಸಾಹೇಬ್ರೆ, ನಾವು ತಗೊಂಡು ಹೋಗ್ತೀವಿ. ಹ್ಞೂ, ಯಾಕೆ ಇಲ್ಲಿ ನಿಂತ್ಕೊಂಡು ಅಷ್ಟು ಜಗಳ? ನಾವು ಹೊರಗೆ ಬೇಸ್ಕೊಂಡು ತಿಂದು ಎಷ್ಟು ಕಷ್ಟಪಡ್ತಾ ಇದೀವಿ ಇವತ್ತು. ಥೂ, ಹ್ಞೂ, ಏನೋ ಒಂದು ಸಣ್ಣ ವಿಚಾರಕ್ಕೆ ಜಗಳ ಮಾಡ್ಕೊಂಡು ಈ ರೀತಿ ದೂರ ಆಗೋದು ಸರಿಯಲ್ಲ. ಇವತ್ತು ಹೆಂಗೋನು ನನ್ನ ಮಗ ಇರೋದಕ್ಕೆ ನಾವು ಹೆಂಗೋ ಇದ್ದೀವಿ. ಹ್ಞೂ, ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತೇ ನಾನು ನನ್ನ ಮಗಳು. ಇವತ್ತು ಎಲ್ಲರ ಹತ್ರನೂ ನಾವು ಎಷ್ಟು ನಿಷ್ಠುರಾದ್ವಿ, ಎಷ್ಟು ನಾವು ಇವತ್ತು ಕೀಳಾದ್ವಿ ಅಂತ ನಮಗೆ ಗೊತ್ತು. ಏನು ಮಾಡೋದು? ಹ್ಞೂ, ನಿನ್ನಂತಲೇ ಆದರೆ ಅಷ್ಟೇ. ಹ್ಞೂ, ಎಲ್ಲಾನ ನಮ್ಮ ಜೀವನ ಎಲ್ಲ ಹಾಳು ಮಾಡ್ಕೊಂಡ್ವಲ್ಲ ನಿನ್ನಿಂದನ. ಇವತ್ತು ಗೊತ್ತಾಗ್ತೈತಿ, ಥೂ ಯಾವನೂ ಆಗಲ್ಲ ಅಂತ ಹೇಳಿ ಇವತ್ತು ಗೊತ್ತಾಗ್ತೈತಿ ಕಟ್ಕೊಂಡವನೇನೆ ಆಗೋದು ಅಂತ ಹೇಳಿ.
ಅಯ್ಯೋ, ನನಗೂ ಹಂಗೆ, ನನಗೂ ಗೊತ್ತಿರಲಿಲ್ಲ. ಹಾಂ, ಕೆಂಡಾಳಿರೋ ತನಕ ಕಟ್ಕೊಂಡಾಳ ಕೊನೆ ತನಕ ಅಂತ ನನಗೂ ಈಗಲೇ ಗೊತ್ತಾಗ್ತಾ ಇರೋದು. ಹ್ಞೂ, ನನಗೂ ಈಗಲೇ ನಿನ್ನ ಬಂಡವಾಳ ಎಲ್ಲ ಗೊತ್ತಾಗ್ತಾ ಇರೋದು.
ಸುಮ್ಮನೆ ಮಾತ್ಲಾಗ ಹೋಗ್ಲಿ, ಆ ಊರಿಗೆ ಹೋಗಲ್ಲ ಅಂದಮೇಲೆ ದಾರಿ ಸುದ್ದಿ ಯಾಕೆ, ಇನ್ನೇನು ಮಾಡೋಕ್ಕಾಗುತ್ತೆ? ಅವರು ನಮಗೆ ಮೋಸ ಮಾಡಿದಾರೆ, ಅವರೇ ಅನುಭವಿಸ್ತಾರೆ. ಸುಮ್ಮನಿರು. ಮೋಸ ಮಾಡಿ ನಾವು ಇವತ್ತು ಎಷ್ಟು ಕಷ್ಟಪಡ್ತಾ ಇದೀವಿ, ನಾವೆಷ್ಟು ಇವತ್ತು ಹೆಣ್ಮಕ್ಳಾಗಿ ಇಷ್ಟು ಕಷ್ಟಪಡ್ತಾ ಇದೀವಿ. ಹೆಣ್ಮಕ್ಳನ್ನ ಏನು ಸರಿ ಅವರು ಉದ್ಧಾರ ಆಗಲ್ಲ ಬಿಡು. ಹೆಣ್ಮಕ್ಳಿಗೆ ಮೋಸ ಮಾಡಿದವ್ರು ಉದ್ಧಾರ ಆಗಲ್ಲ ಯಾವತ್ತೂ.
ನಾನು ಮೋಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ನಾನು ಸರಿಯಾಗಿ ಉತ್ತರ ಕೊಟ್ಟೆ, ನಾನೇನು ಮೋಸ ಮಾಡಿಲ್ಲ, ಅವರು ಮೋಸ ಮಾಡವ್ರೆ ಅಂತ ಹೇಳಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.